ಎಲ್ರಿಗೂ ನಮಸ್ಕಾರ. ಪ್ರತಿಯೊಬ್ಬರಿಗೂ ಸಹ ನವರಾತ್ರಿ ಹಬ್ಬದ ಶುಭಾಶಯಗಳು. ನವರಾತ್ರಿ ಅಂದರೆ ನಿಮಗೆ ಗೊತ್ತಿರೋ ಹಾಗೆ ನವದುರ್ಗೆಯರ ಆಚರಣೆ ಮಾಡ್ತೀವಿ. ನವದುರ್ಗೆಯರನ್ನ ವಿವಿಧ ಬಲ ಬಣ್ಣಗಳ ಬಟ್ಟೆಗಳನ್ನ ಹಾಕೋದ್ರ ಮುಖಾಂತರ ಆಚರಣೆ ಮಾಡ್ತೀವಿ. ಹಲವಾರು ರೀತಿ ವ್ರತಗಳನ್ನ ಕೈಗೊಳ್ಳೋ ಮುಖಾಂತರ ನಾವು ಆಚರಣೆ ಮಾಡ್ತೀವಿ. ಪ್ರಮುಖವಾಗಿ ಉಪವಾಸ ವ್ರತನ ಮಾಡ್ತೀವಿ. ಉಪವಾಸ ವ್ರತನ ಹೇಗೆಲ್ಲ ಮಾಡಬಹುದು, ವಿವಿಧ ರೀತಿ ಆಚರಣೆ ಮಾಡಬಹುದು. ಒಂದು ನಿರಾಹಾರ ದೀಕ್ಷೆ, ನೀರು ಮತ್ತು ಆಹಾರ ಏನನ್ನೂ ಸಹ ತಿನ್ನದೇ ಇರೋದು. ಮತ್ತು ಇನ್ನೊಂದು ನೀರನ್ನು ಕುಡಿದು ಆಹಾರ ಏನೂ ತಿನ್ನದೇ ಇರೋದು. ಅದೂ ಕಷ್ಟ ಅಂತ ಅನ್ನೋರು ಫಲಹಾರ ಸೇವನೆ, ನೀರು ಮತ್ತು ಹಣ್ಣುಗಳು ಅಥವಾ ತರಕಾರಿ ಈ ಥರದವನ್ನ ಸೇವನೆ ಮಾಡೋದು. ಇನ್ನು ಕೆಲವೊಬ್ಬರು ನನಗಾಗಲ್ಲ ಅದು ಮಾಡಲಿಕ್ಕೆ ಅನ್ನೋರು ಎರಡು ಹೊತ್ತು ಉಪವಾಸ ಇದ್ದು ಒಂದು ಹೊತ್ತು ಏನಾದರೂ ತಿನ್ನೋದು. ಅದು ಸಹ ಕಷ್ಟ ಆದರೆ ಎರಡು ಹೊತ್ತು ತಿಂದು ಒಂದು ಹೊತ್ತು ಒಪ್ಪತ್ತಿನ ಉಪವಾಸ ಮಾಡೋದು. ಈ ರೀತಿ ಹಲವಾರು ವಿಧಾನಗಳನ್ನ ನೀವು ಅನುಸರಿಸಬಹುದು. ಅಥವಾ ಒಂಬತ್ತು ದಿನಗಳು ಇಂತಿಷ್ಟು ದಿನ ಈ ಒಂದು ವ್ರತನ ನಾನು ಬಿಡದೆ ಮಾಡ್ತೀನಿ ಅಂದರೆ ಒಂಬತ್ತು ದಿನ ನಾನು ಚಪ್ಪಲಿ ಹಾಕದೆ ನಡಿತೀನಿ, ಅಥವಾ ಈ ಒಂಬತ್ತು ದಿನ ನಾನು ಪ್ರತಿದಿನ ದೇವಸ್ಥಾನಕ್ಕೆ ಹೋಗ್ತೀನಿ, ಅಥವಾ ಈ ಒಂಬತ್ತು ದಿನ ನಾನು ಹಸುಗಳಿಗೆ ಅಥವಾ ಮನುಷ್ಯರಿಗೆ ಏನಾದರೂ ಒಂದು ದಾನಗಳನ್ನ ಕೊಡ್ತಾ ಇರ್ತೀನಿ. ಈ ರೀತಿ ಯಾವುದೇ ರೀತಿ ನೀವು ವ್ರತ ಕೈ ಹಿಡಿದ್ರೂ ಒಂಬತ್ತು ದಿನಗಳು ಕಂಟಿನ್ಯೂಸ್ ಮಾಡಿದರೆ ಒಳ್ಳೆಯದಾಗತ್ತೆ. ಈ ವರ್ಷ ನಾನು ಉಪವಾಸನ ಯಾವ ರೀತಿ ಹಿಡಿತಾ ಇದ್ದೀನಿ ಅಂದರೆ, ಆಹಾರ ಏನು ಸೇವನೆ ಮಾಡೋದಿಲ್ಲ, ಬರೀ ನೀರನ್ನು ಕುಡಿಯೋದು ಅಂತ. ನಮ್ಮ ಪ್ರತಿದಿನದ ಕೆಲಸಗಳನ್ನ ಮಾಡ್ಕೋಬೇಕು, ಜೊತೆಗೆ ನಾವು ವ್ರತ ಹಿಡಿದ್ರೆ ಸ್ವಲ್ಪ ದೇಹ ಸಪೋರ್ಟ್ ಮಾಡಲಿಕ್ಕೆ ಸ್ವಲ್ಪ ಟೈಮ್ ತಗೊಳುತ್ತೆ. ಹಾಗಾಗಿ ನಿಮಗೆ ಅಭ್ಯಾಸ ಇದ್ದರೆ ಅಷ್ಟೇ ಒಂದು ನಿಷ್ಠೆಯಿಂದ ಆ ಒಂದು ಸ್ಟ್ರಿಕ್ಟಾಗಿ ಮಾಡೋ ಥರ ಉಪವಾಸನ ತಗೊಳ್ಳಿ. ಇಲ್ಲ ಅಂದರೆ ನಿಮ್ಮ ಕೈಲಿ ಸಾಧ್ಯ ಆದಂತಹ ವ್ರತಗಳನ್ನ ನೀವು ಆಚರಣೆ ಮಾಡಿ. ದೇವರನ್ನ ಒಲಿಸ್ಕೋಬೇಕು ಅಥವಾ ಒಳ್ಳೇದಾಗಬೇಕು ಅಂದರೆ ಯಾವ ವಿಧಾನ ಮಾಡಿದರೂ ಆಗುತ್ತೆ, ಮನಸ್ಸು ಶುದ್ಧವಾಗಿರ್ಬೇಕಷ್ಟೆ. ನಾನೀಗ ಮಾಡ್ತಾ ಇರೋದು ಉಪವಾಸನ ಅದೇ ಉದ್ದೇಶಕ್ಕೋಸ್ಕರ. ನಮ್ಮ ಥಾಟ್ಗಳು ಕ್ಲಿಯರ್ ಕ್ಲೀನ್ ಆಗಿರಬೇಕು, ಅಂತರಂಗದಿಂದ ನಾವು ಕ್ಲೀನ್ ಆಗಿರಬೇಕು. ಹೊರಗಡೆ ಮನೆ ಕ್ಲೀನ್ ಮಾಡ್ತೀವಿ, ನಮ್ಮ ದೇಹನ ಸ್ವಚ್ಛ ಮಾಡ್ಕೊತೀವಿ, ಒಳಗಡೆಯಿಂದ ನಮ್ಮ ಬುದ್ಧಿಯ ಆಲೋಚನೆಗಳನ್ನ ಹೇಗೆ ಕ್ಲೀನ್ ಮಾಡ್ಕೋಬಹುದು, ಹೇಗೆ ಶುದ್ಧ ಮಾಡ್ಕೋಬಹುದು, ನಾವು ನಮ್ಮನ್ನು ನಿಗ್ರಹಿಸೋದ್ರ ಮುಖಾಂತರ. ಆ ನಿಗ್ರಹ ಅನ್ನೋದು ಯಾವಾಗ ಬರುತ್ತೆ? ಪ್ರಮುಖವಾಗಿ ನಾವು ತಿನ್ನೋ ಆಹಾರ ನಮ್ಮ ಹೊಟ್ಟೆ ನಮ್ಮನ್ನು ಕಂಟ್ರೋಲ್ ಮಾಡುತ್ತೆ ಅಂತ ನಿಮ್ಗೆ ಎಷ್ಟು ಜನಕ್ಕೆ ಗೊತ್ತಿದೆ? ಇದು ನಿಜವಾಗ್ಲೂ ಸತ್ಯ. ನಾವು ಏನು ಆಹಾರ ತಿಂತೀವಿ ಅದೇ ಥರ ನಾವು ಆಗಿರ್ತೀವಿ, ಅದೇ ಥರ ನಾವು ಬಿಹೇವ್ ಮಾಡ್ತಾ ಇರ್ತೀವಿ. ನಾನ್ ವೆಜ್ ತಿಂದವಾಗ ಅಥವಾ ನಾನ್ ಡೈಜೆಷನ್ ಈಸಿಯಾಗಿ ಡೈಜೆಷನ್ ಆಗದಿರೋಂಥ ಫುಡ್ನ ತಿಂದವಾಗ ನೆಕ್ಸ್ಟ್ ಡೇ ನಮಗೆ ಸ್ವಲ್ಪ ಕೋಪ ಅಥವಾ ಸ್ವಲ್ಪ ಜಡತ್ವ ಅನ್ನೋದು ಬಂದೇ ಬರುತ್ತೆ. ಅದೇ ನಾವು ಶಾಕಾಹಾರಿಗಳಾಗಿದ್ದರೆ, ಬರೀ ಹಣ್ಣು ಹಂಪಲು ಅಥವಾ ವೆಜಿಟೇರಿಯನ್ಸ್ ಆಗಿದ್ದರೆ ಆವಾಗ ಬೇರೆ ಥರ ಇರ್ತೀವಿ. ಇನ್ನು ಕೆಲವೊಬ್ಬರು ಸಾಧುಗಳು ಅವರು ಬೇಯಿಸಿರೋ ಆಹಾರನ ಕಡಿಮೆ ತಿಂತಾರೆ, ನ್ಯಾಚುರಲಾಗಿ ಸಿಗುವಂಥ ಫುಡ್ಡು ತರಕಾರಿಗಳನ್ನ ತಿಂತಾರೆ. ಅವರ ಮನಸ್ಥಿತಿನೇ ಬೇರೆ ಥರ ಇರುತ್ತೆ, ಅವರ ಒಂದು ವೈಬ್ರೇಷನ್ ಪ್ರಭಾವಳಿ ಅವುಗಳು ಬೇರೆ ಥರನೇ ಇರುತ್ತೆ.
ಆ ರೀತಿ ನಮ್ಮ ಪ್ರಭಾವಳಿನ ನಾವು ಕ್ಲೀನ್ ಮಾಡ್ಕೊಳ್ಳೋದು ಮತ್ತು ನಮ್ಮ ಅಂತರಂಗನ ಕ್ಲೀನ್ ಮಾಡ್ಕೋಬೇಕು ಅಂದರೆ ಉಪವಾಸ ಒಂದು ಪ್ರಮುಖವಾದ ಆಯುಧ. ಅದರಲ್ಲೂ ಈ ನವರಾತ್ರಿ ಉಪವಾಸ ಮಾಡಿದರೆ ತುಂಬಾ ವಿಶೇಷ ಫಲಗಳಿದೆ. ಹಾಗಂತ ಹೇಳಿ ನಿಮ್ಮ ದೇಹ, ನಿಮ್ಮ ಆರೋಗ್ಯ ಸರಿ ಇಲ್ಲ ಅಂದರೆ ನೀವು ಉಪವಾಸ ಮಾಡಬೇಕಾ? ಖಂಡಿತ ಇಲ್ಲ. ಪ್ರೆಗ್ನೆಂಟ್ ಲೇಡೀಸು, ಬಾಣಂತಿಯರು, ವಯಸ್ಸಾಗಿರೋರು, ಆರೋಗ್ಯ ಸಮಸ್ಯೆ ಇರೋರು, ಮಕ್ಕಳು, ಇವರಿಗೆ ಉಪವಾಸ ನಿಷಿದ್ಧ. ಯಾರಿಗೆ ನನ್ನ ಕೈಲಿ ಸಾಧ್ಯ ಆಗುತ್ತೆ, ನಾನು ಮಾಡ್ತೀನಿ ಅಂತ ಅನ್ನೋ ಒಂದು ಮನಸ್ಥಿತಿ ಮತ್ತು ದೈಹಿಕವಾಗಿ ನೀವು ಸ್ಟ್ರಾಂಗ್ ಇದ್ದೀರಾ, ಅವರು ನೀವು ಮಾಡಬಹುದು. ಆರೋಗ್ಯ ಸಮಸ್ಯೆ ಯಾವುದೂ ಇಲ್ಲ ಅಂದರೆ. ಈ ಸಲದ ನನ್ನ ಉಪವಾಸ ನಾನು ಮೊದಲೇ ಹೇಳಿದಾಗೆ ಬರೀ ನೀರನ್ನಷ್ಟೇ ಸೇವನೆ ಮಾಡೋದು ಅಂತ ನಾನು ನಿರ್ಧಾರ ಮಾಡಿದ್ದೀನಿ. ಹಾಗಾಗಿ ಇವತ್ತು ನೈಟಿಂದಲೇ, ನಾಳೆ ನಾವು ಉಪವಾಸ ಮಾಡಬೇಕು ಅಂದರೆ ಇವತ್ತು ಹಿಂದಿನ ದಿನದಿಂದನೇ ನಮ್ಮ ಪ್ರಿಪ್ರೇಷನ್ ಇರಬೇಕು. ಒಂದೆರಡು ದಿನ ಮುಂಚೆ ಆದ್ರೂ ಸ್ವಲ್ಪ ಲಘು ಆಹಾರಗಳನ್ನ ತಿನ್ನೋದು, ಆ ಮುಖಾಂತರ ಉಪವಾಸ ಕೈ ಬಿಡುವಾಗಲೂ ಅಷ್ಟೇ ತುಂಬ ಲೈಟ್ ಫುಡ್ಗಳನ್ನ ತಿನ್ನಬೇಕು ಅಥವಾ ಈಸಿ ಡೈಜೆಷನ್ ಫುಡ್ಗಳನ್ನ ತಿನ್ನಬೇಕಾಗತ್ತೆ. ಈ ರೀತಿ ಹಲವಾರು ಆಚರಣೆಗಳಿದೆ. ಆ ಎಲ್ಲ ಆಚರಣೆಗಳಿಗೂ ತನ್ನದೇ ಆದ ಒಂದು ಅರ್ಥಗಳಿದೆ. ಈಗ ನಾನು ಇಷ್ಟನ್ನಷ್ಟೇ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಪ್ರತಿಯೊಬ್ಬರಿಗೂ ಒಳ್ಳೆಯದಾಗಲಿ. ಎಲ್ಲರೂ ಸಹ ಅಂತರಂಗ ಮತ್ತು ಬಹಿರಂಗದಿಂದ ಎರಡೂ ಕಡೆಯಿಂದ ಶುದ್ಧವಾಗಿರಿ. ನಮ್ಮ ಮಾತು, ನಮ್ಮ ಆಲೋಚನೆ ಎರಡೂ ಒಂದೇ ಆಗಿರಲಿ. ಇಲ್ಲೊಂದು ಯೋಚನೆ ಮಾಡೋದು, ಇಲ್ಲೊಂದು ಮಾತಾಡೋದು ಅವ್ಯಾವು ಬೇಡ. ಓಕೆ, ಪ್ರತಿಯೊಬ್ಬರಿಗೂ ಸಹ ತಾಯಿ ಚಾಮುಂಡೇಶ್ವರಿ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ. ಎಲ್ರಿಗೂ ಒಳ್ಳೇದಾಗಲಿ. ನಮಸ್ಕಾರ.